Dengue ಜ್ವರ ಕರ್ನಾಟಕದಾದ್ಯಂತ ತನ್ನ ಆರ್ಭಟ ಮುಂದುವರೆಸಿದೆ. ಡೆಂಗ್ಯೂ ಜ್ವರದ ವಿಶೇಷವಾಗಿ ಮಾಹಿತಿ ಕೊಟ್ಟಂತಹ Surapura ತಾಲೂಕಿನ ಆರೋಗ್ಯ ಅಧಿಕಾರಿಗಳು ಆದ Doctor Raja Venkatappa Nayaka, ಪ್ರತಿಯೊಂದು ಮನೆಯಲ್ಲಿ ನೀರಿನ ಟ್ಯಾಂಕ್ ಆಗಿರಬಹುದು, ಮನೆ ಹತ್ತಿರ ಇರುವ ಚರಂಡಿ ಆಗಿರಬಹುದು, ಹೂವಿನ ಗಿಡದ ಪಾಟುಗಳಾಗಿರಬಹುದು ಸ್ವಚ್ಛತವಾಗಿಟ್ಟುಕೊಳ್ಬೇಕು. ಮನೆಯಲ್ಲಿ ನೀರಿನ ಡ್ರಮ್ಗಳನ್ನ ಎರಡು ದಿವಸಕ್ಕೊಮ್ಮೆ ತೊಳೆದು ಸ್ವಚ್ಛವಾಗಿಡಿ. Surapura ತಾಲೂಕಿನ ಹಾಗೂ ಹುಣಸಗಿ ತಾಲೂಕಿನಲ್ಲಿ ನಾಲ್ಕು ಜನಕ್ಕೆ ಡೆಂಗ್ಯೂ ಕಾಣಿಸಿಕೊಂಡಿದೆ ಎಂದು ಡಾಕ್ಟರ್ ರಾಜ ವೆಂಕಟಪ್ಪ ನಾಯಕ ತಿಳಿಸಿದ್ದಾರೆ. ನಿಮ್ಮ ಮನೆಯಲ್ಲಿ ಯಾರಿಗೆ ಆದ್ರೂ ಕೂಡ ಜ್ವರ ಬಂದ್ರೆ ಹತ್ತಿರ ಇರುವ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಿ ಚಿಕಿತ್ಸೆ ಪಡೆದುಕೊಳ್ಳಿ. ಸಾರ್ವಜನಿಕರಿಗೆ ನ್ಯೂಸ್ ಏಟಿ ಒನ್ ಕನ್ನಡದ ಮೂಲಕ ಸಂದೇಶ ರವಾನೆ ಮಾಡಿದ್ದಾರೆ. Veeresh Takkalaki, Kembhavi, news eighty one Kannada.
ನಾನು ಡಾಕ್ಟರ್ Raja Venkappa Nayak, ತಾಲೂಕಾ ಆರೋಗ್ಯ ಅಧಿಕಾರಿಗಳು, Surapura, Yadgir ಜಿಲ್ಲೆ. ಇವತ್ತು ಡೆಂಗೂದ ಬಗ್ಗೆ ತಮ್ಮ ಜೊತೆ ಮಾತಾಡೋಣ ಅಂತ. ಈಗ ಮಳೆಗಾಲ ಸ್ಟಾರ್ಟ್ ಆಗಿದ್ಮೇಲೆ ಡೆಂಗು, ಚಿಕನ್ಗುನ್ಯಾ, ಮಲೇರಿಯಾ ಮತ್ತು ಬೇರೆ ರೀತಿಯ ಸಾಂಕ್ರಾಮಿಕ ರೋಗಗಳು ಸ್ಟಾರ್ಟ್ ಆಗ್ತವೆ. ಈಗ ಇತ್ತೀಚಿನ ದಿವಸಗಳಲ್ಲಿ ತಾವು ನೋಡಿರ್ಬೇಕು, ಬೆಂಗಳೂರು ಬಂತು, ಬೇರೆ ಜಿಲ್ಲೆಗಳಲ್ಲಿ ಡೆಂಗು ಕೇಸ್ಗಳು ಬಹಳ ಪತ್ತೆ ಆಗ್ತಾಯಿದೆ. ಸೊ ಇವಾಗ ಜನರು ಮುಖ್ಯವಾಗಿ ನಮ್ಮ ಮನೆಯಲ್ಲಿ ಮತ್ತು ಹೊರಗಿನ ಹೊರಗಡೆ, ಮನೆ ಹೊರಗಡೆ ಅಲ್ಲಿ ಪರಿಸರ ಶುದ್ಧವಾಗಿ ಸ್ವಚ್ಛತೆ ನಾವು ಕಾಪಾಡ್ಕೋಬೇಕು. ಡೆಂಗು ಸ್ವಚ್ಛ ನೀರದಲ್ಲೂ ಆಗುವ ಸಂದರ್ಭ ಇರುತ್ತೆ. ಸೊ ಒಂದು ಆ್ಯಡಿಸ್ ಈಜಿಪ್ಟಿ ಆ್ಯಡಿಸ್ ಈಜಿಪ್ಟಿ ಸೊಳ್ಳೆಯಿಂದ, ಆ ಒಂದು ಇನ್ಫೆಕ್ಟೆಡ್ ಆ್ಯಡಿಸ್ ಈಜಿಪ್ಟಿ ಸೊಳ್ಳೆಯಿಂದ ಮನುಷ್ಯನಿಗೆ ಕಚ್ಚುವ ಮುಖಾಂತರ ಸ್ವಚ್ಛ ನೀರದಲ್ಲೂ ಕೂಡ ಆ ಒಂದು ತತ್ತಿಗಳನ್ನು ಉತ್ಪನ್ನ, ಅಲ್ಲಿ ಏನು ಉತ್ಪನ್ನ ಎಲ್ಲೆಲ್ಲಿ ಆಗ್ತದೆ, ಉತ್ಪನ್ನ ಎಲ್ಲೆಲ್ಲಂದರೆ ನಮ್ಮ ಸ್ವಚ್ಛ ನೀರದಲ್ಲೂ ಕೂಡ ಉತ್ಪನ್ನ ಆಗ್ತದೆ. ಮತ್ತು ಟಯರ್ಗಳ ಹೊರಗಡೆ ಏನು ಟಯರ್ಗಳು ಇಡ್ತಾರೆ ಅಲ್ಲಿ ಆಗಲಿ, ಆಮೇಲೆ ಹೂವಿನ ಕುಂಡಗಳು ಆಗಲಿ, ಆಮೇಲೆ ಈ ತೆಂಗಿನ ಒಂದು ಏನು ಜಿಬ್ ಅಂತ ಮೇಲಿಂದ ಏನು ಕವರ್ ತೆಗಿತಾರೆ ಅಲ್ಲಿ, ಮತ್ತು ನೀರು ಶೇಖರಣೆ ಮಾಡೋ ಸಲುವಾಗಿ ಬ್ಯಾರಲ್ ಏನಿರುತ್ತೆ ಆ ಬ್ಯಾರಲ್ದಲ್ಲೂ ಕೂಡ ಅಲ್ಲಿ ಆ್ಯಡಿಸ್ ಈಜಿಪ್ಟಿ ಆ ಒಂದು ಸೊಳ್ಳೆ ಉತ್ಪನ್ನ ಕಂಡಾಗ್ತ ಕಂಡು ಬರ್ತದೆ. ಸೊ ಇದು ಎಲ್ಲ ನಾವು ಇದರಲ್ಲಿಂದ ದೂರ ಇರಬೇಕಾದ್ರೆ, ಈ ಆ್ಯಡಿಸ್ ಈಜಿಪ್ಟಿ ಸೊಳ್ಳೆಯಿಂದ ಉತ್ಪನ್ನ ಆಗ್ಲಾರ್ದಂಗೆ ನಾವು ನೋಡಬೇಕಾದ್ರೆ ನಾವು ಪ್ರತಿ ವಾರಕ್ಕೆ ಒಂದು ಸರ್ತಿ, ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಆರೋಗ್ಯ ಇಲಾಖೆ ಪ್ರತಿ ಶುಕ್ರವಾರ ನಮ್ಮ ಎಲ್ಲ ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಮನೆ ಮನೆಗೆ ಭೇಟಿ ನೀಡಿ ಆ ಸ್ವಚ್ಛತೆ ಯಾವ ರೀತಿ ಕಾಪಾಡ್ಕೋಬೇಕಂದ್ರೆ ಲಾರ್ವಾ ಸರ್ವೆ ಲಾರ್ವಾ ಸರ್ವೆ ಮಾಡ್ತಾಯಿದ್ದಾರೆ. ಸೊ ಅಲ್ಲಿ ಮನೆಗೆ ಹೋಗಿ ಒಳಗಡೆ ಮನೆಯಲ್ಲಿದ್ದಂಥ ನೀರು ಶೇಖರಣೆ ಕುಡಿಯೋ ಸಲುವಾಗಲಿ, ಹೊರಗಡೆ ಪಾತ್ರೆಗಳು ಏನು ಯೂಸ್ ಮಾಡೋ ಸಲುವಾಗಲಿ, ಅದು ಯಾವ ರೀತಿ ಸ್ವಚ್ಛತೆ ಇಟ್ಕೋಬೇಕು, ಮತ್ತು ನಮ್ಮ ಇಲಾಖೆಯ ಸಿಬ್ಬಂದಿಯವರು ಬಂದ ಮೇಲೆ ತಮಗೆ ಏನು ನಿರ್ದೇಶನ ಕೊಡ್ತಾರೆ, ಆ ನಿರ್ದೇಶನ ಕಟ್ಟುನಿಟ್ಟವಾಗಿ ಪಾಲನೆ ಮಾಡಿದ್ರೆ ಈ ಒಂದು ಡೆಂಗು ರೋಗ ನಾವು ದೂರ ಇರ್ಬೋದು. ಡೆಂಗು ಜೊತೆಯಲ್ಲಿ ಮಲೇರಿಯಾನೂ ಆಗಲಿ, ಚಿಕನ್ಗುನ್ಯಾನೂ ಆಗಲಿ, ನಾವು ಕರೆಕ್ಟಾಗಿ ಸ್ವಚ್ಛತೆ ನಾವು ಕಾಪಾಡಿಕೊಂಡ್ರೆ ಡೆಫಿನೆಟ್ಲಿ ನಾವು ದೂರ ಆಗಿರ್ತೀವಿ. ಈಗ ಈ ರೋಗದ ಡೆಂಗು ರೋಗದ ಲಕ್ಷಣಗಳು ಒಂದು ತೀವ್ರವಾದ ಜ್ವರ ಮತ್ತು ತಲೆನೋವು, ಆಮೇಲೆ ಕೈಕಾಲು ಜಾಯಿಂಟ್ ಪೇನ್ಸ್, ಆಮೇಲೆ ಮುಖ ಬಹುಮುಖ್ಯವಾಗಿ ಕಣ್ಣಿನ ಹಿಂಭಾಗ ಹಿಂಭಾಗದಲ್ಲಿ ಅಲ್ಲಿ ನೋವು. ಸೊ ಹೀಗಾಗಿ ವಾಮಿಟಿಂಗ್ನೂ ಆಗೋ ಚಾನ್ಸ್ ಇರುತ್ತೆ, ಆಮೇಲೆ ಲೂಸ್ ಮೋಷನ್ ಆಗೋದನ್ನು ಚಾನ್ಸ್ ಇರುತ್ತೆ, ಹೊಟ್ಟೆ ನೋವು ಕೂಡ ಆಗುತ್ತೆ. ಸೊ ಈ ರೀತಿ ಸಿಂಪ್ಟಮ್ಸ್ ಏನಾದರೂ ಕಂಡು ಬಂದರೆ ದಯವಿಟ್ಟು ಸಾರ್ವಜನಿಕರಿಗೆ ಒಂದು ಕಳಕಳಿಯ ಒಂದು ರಿಕ್ವೆಸ್ಟ್, ಮನವಿ, ತಾವು ಸರ್ಕಾರಿ ಆಸ್ಪತ್ರೆಗೆ ಬಂದರೆ ಅಲ್ಲಿ ಇಮಿಡಿಯೇಟ್ಲಿ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಇಮಿಡಿಯೇಟ್ಲಿ ನಾವು ಕಂಪ್ಲೀಟ್ ಬ್ಲಡ್ ಕೌಂಟ್ ಒಂದು ಬ್ಲಡ್ ಟೆಸ್ಟ್ ಮಾಡಿ ಮತ್ತು ಡೆಂಗು ಆ್ಯಂಟಿಜೆನ್ ಬ್ಲಡ್ ಟೆಸ್ಟ್ ಮಾಡಿ ಏನು ಪ್ರಥಮ ಚಿಕಿತ್ಸೆ ನಿಮಗೆ ಏನು ಕೊಡಬೇಕು ಶುರು ಮಾಡಿ, ಮತ್ತು ಎಲಿಸಾ ಟೆಸ್ಟ್ ಸಲುವಾಗಿ ಆ ಬ್ಲಡ್ ಸ್ಯಾಂಪಲನ್ನು ನಾವು ನಮ್ಮ ಯಾದಗಿರಿ ಜಿಲ್ಲಾ ಲ್ಯಾಬಿಗೆ ನಾವು ಕಳಿಸ್ಕೊಡ್ತೀವಿ. ಅಲ್ಲಿ ನಮಗೆ ಕನ್ಫರ್ಮೇಷನ್ ಟೆಸ್ಟ್ ಬರುತ್ತೆ. ಅಲ್ಲಿವರೆಗೂ ಇಲ್ಲಿ ನಮ್ಮ ತಾಲೂಕಾ ಆಸ್ಪತ್ರೆ ಆಗಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಲ್ಲಿ ಹೋ ನಾವು blood test blood sample collect ಮಾಡಿ ಏನು ಚಿಕಿತ್ಸೆ ಕೊಡಬೇಕು ನಾವು ಕೊಡ್ತೀವಿ. ಸೊ ಹೀಗಾಗಿ ಎಲ್ಲೂ ಆ ಕಡೆ ಈ ಕಡೆ ಖಾಸಗಿಯಲ್ಲಿ ಬೇರೆ ಕಡೆ ಹೋಗೋಕ್ಕಿಂತ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬಂದರೆ ಒಳ್ಳೆಯದು. ಆಮೇಲೆ ಈ ಡೆಂಗು ಜ್ವರ ಮೂರು ರೀತಿಯ ಒಂದು ಸ್ಟೇಜಸ್ ಇರುತ್ತೆ. ಸ first stage normal dengue fever, second stage dengue haemorrhagic fever, third stage dengue shock syndrome. So dengue ಫೀವರ್ದಲ್ಲಿ ಈಗೇನು ನಾನು ಲಕ್ಷಣ ಹೇಳಿದೆ ಅವೆಲ್ಲ ಜ್ವರದ ಲಕ್ಷಣ ಇರುತ್ತೆ. ಡೆಂಗು ಹೆಮರೇಜಿಕ್ ಫೀವರ್ದಲ್ಲಿ ಬಾಯಿನ ಹೊಸಡದ ಹೊಸಡು ಒಳಗಡೆಯಿಂದ ರಕ್ತ ಬರೋ ಚಾನ್ಸ್ ಇರುತ್ತೆ, ರಕ್ತ ಸ್ರಾವಣ ಆಗುತ್ತೆ. ಆಮೇಲೆ ಮೂಗ್ಲಿಂದನೂ ರಕ್ತ ಬರೋ ಚಾನ್ಸ್ ಇರುತ್ತೆ. ಸೊ ಇದು ಒಂದು ತೀವ್ರವಾದ ಸ್ಟಾರ್ಟ್ ಆಗುತ್ತೆ ಸೆಕೆಂಡ್ ಸ್ಟೇಜು. ಥರ್ಡ್ ಸ್ಟೇಜ್ನಲ್ಲಿ ಡೆಂಗು ಶಾಕ್ ಸಿಂಡ್ರೋಮ್ ಅಂದರೆ ಒಳಗಡೆ ಇಂಟರ್ನಲ್ ಬ್ಲೀಡಿಂಗ್ ಇಂಟರ್ನಲ್ ಬ್ಲೀಡಿಂಗ್ ಆವಾಗ ನಮ್ಮ ಎಲ್ಲ ಆರ್ಗನ್ಸ್ ಎಲ್ಲ ಫೇಲ್ಯೂರ್ ಆಗ್ತವೆ, ಒಂದೊಂದು ಒಂದೊಂದು ಫೇಲ್ಯೂರ್ ಆಗುತ್ತೆ. ಸೊ ಒಂದೇನು ಜನರಲ್ಲಿ ಮನವಿ, ಯಾವುದೇ ರೀತಿಯ ಹೈಯರ್ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಕೊಟ್ಟರೆ ಏನು ಆರಾಮಾಗಲ್ಲ. ಇನಿಷಿಯಲಿ ಬಂದು ತೋರಿಸಿದಾಗೆ ಸಿಂಪಲ್ ಒಂದು ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್, ಆ ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್ ತೊಗೊಂಡ್ರೆ ಸಾಕು, ದೇಹದಲ್ಲಿ ಒಂದು ನೀರಿನ ಅಂಶ ಕಡಿಮೆ ಆಗಬಾರ್ದು. ಯಾವುದೇ ರೀತಿಯ ಆರೆಂಜ್ ಜ್ಯೂಸ್ ಆಗಲಿ, ಯಾವುದೇ ಒಂದು ಲೆಮನ್ ಜ್ಯೂಸ್ ಆಗಲಿ, ಪಪಾಯಿ ಜ್ಯೂಸ್ ಆಗಲಿ, ದಾಳಿಂಬೆ ಜ್ಯೂಸ್ ಆಗಲಿ, ಇವೆಲ್ಲ ಫ್ಲೂಯಿಡ್ ಕಂಟೆಂಟ್ ಬಾಡಿ ಒಳಗಡೆ ಜ್ಯೂಸ್ ತಗೊಳ್ಳಿ ಮತ್ತು ನೀರು ಕುಡಿಲಿ. ಈ ರೀತಿ ಮಾಡಿಕೊಂಡ್ರೆ ಮತ್ತು ಡಾಕ್ಟರ್ ಕನ್ಸಲ್ಟ್ ಮಾಡಿ ಪ್ಯಾರಾಸಿಟಮಲ್ ತೊಗೊಂಡ್ರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಜೀವಕ್ಕೆ ಹಾನಿ ಆಗೋದಿಲ್ಲ. ಇಮಿಡಿಯೇಟ್ಲಿ ಆಗಿದ ಕೂಡಲೇ, ಜ್ವರ ಬಂದಿದ್ದ ಕೂಡಲೇ ಬಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ತೋರಿಸಿದ್ರೆ ಬೆಟ್ರು. ಆಲ್ರೆಡಿ ನಮ್ಮ ಎಲ್ಲ ಹದಿನೇಳು ಪ್ರಾಥಮಿಕ ಆರೋಗ್ಯ ಕೇಂದ್ರ Surapura ಮತ್ತು ಹುಣಸಗಿ ತಾಲೂಕದಲ್ಲಿ ಎಲ್ಲ ನಮ್ಮ ವೈದ್ಯಾಧಿಕಾರಿಗಳಿಗೆ ಇದ್ರ ಸಂಬಂಧಪಟ್ಟಿದಂಗೆ ಅಲರ್ಟ್ ಇರ್ಲಕ್ಕೆ ಹೇಳಿದ್ದೀವಿ. ಆಮೇಲೆ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಳಕ್ಕೆ ಹೇಳಿದ್ವಿ. ಯಾರಿಗೆ ತೀವ್ರವಾದ ಜ್ವರ ಇದೆ ಅವರಿಗೆ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಳಕ್ಕೆ ಹೇಳಿವಿ. ತೀವ್ರವಾದ ಜ್ವರ ಇರಲಿ, ಯಾವುದೇ ರೀತಿಯ ಒಂದು ಸ ನಾರ್ಮಲ್ ಟೆಂಪ್ರೇಚರ್ ಇರಲಿ, ಈ ರೋಗ ಒಂದು ಯಾವ ರೀತಿಯಲ್ಲಿ ಚಾಲನದಲ್ಲಿದೆ ಅಂತ ಗೊತ್ತಾಗಬೇಕಾದ್ರೆ ಮ್ಯಾಕ್ಸಿಮಮ್ ಎಲ್ಲರೂ ಬ್ಲಡ್ ಇನ್ವೆಸ್ಟಿಗೇಷನ್, ಬ್ಲಡ್ ಟೆಸ್ಟ್ ಮಾಡಿಕೊಂಡ್ರೆ ನಮ್ಗೆ ಗೊತ್ತಾಗ್ತದೆ. ಸೊ ಹೀಗಾಗಿ ಈ ಒಂದು ಯಾವುದೋ ಭಯಭೀತ ನಮ್ಮ ಸಾರ್ವಜನಿಕರು ಆಗೋದು ಬೇಡ. ಮತ್ತು ಒಂದು ಬಹಳ ಮುಖ್ಯ, ಎಲ್ಲರಿಗಿಂತ ಮುಖ್ಯ ಅಂದರೆ, ಪ್ರತಿ ಶುಕ್ರವಾರ ನಮ್ಮ ಸಿಬ್ಬಂದಿಯವರು ತಮ್ಮ ಮನೆ ಬಾಗಿಲಿಗೆ ಬಂದಾಗ ದಯವಿಟ್ಟು ತಾವೆಲ್ಲ ಸ್ವಚ್ಛತೆಯನ್ನು ಯಾವ ರೀತಿ ಹೇಳಿರ್ತಾರಲ್ಲ ಅದು ಮಾಡಿರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.